ಆಮೇಲೆ ನಮ್ಮಲ್ಲಿ ಅಧಿಕಾರಿ ವರ್ಗ ಇದೆಯಲ್ಲ, ತಾವಾಯ್ತು ತಮ್ಮ ಕೆಲಸ ಆಯ್ತು ಅಷ್ಟು ಬಿಟ್ಟರೆ ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ. ರಾಜಕಾರಣಿಗಳಿಗೆ ತಮ್ಮ ಟೇಬಲ್ನಲ್ಲಿ ಬದುಕ್ತಾ ಇದ್ದಾರೆ ವಿನಾ ಈ ರಾಜ್ಯದ ಬಗ್ಗೆ ಕಾಳಜಿ ಇಲ್ಲ.
ಹೌದು.
ಇವರೆಲ್ಲ ತಮಿಳ್ನಾಡವ್ರು ನೋಡಿ ಕಲಿಬೇಕು. ಈ ತಿದ್ದಿದ್ದಂಥವ್ರು ಯಾರನ್ನ ಇದ್ರೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅವಾಗ ನನ್ನ ಕರೆದು, ಏನಪ್ಪ ನಿದ್ದೆ ಮಾಡಿದನಪ್ಪ ನೀನು,
ಓಕೆ.
ಮಾಡ್ದ ನಿದ್ದೆ ಅಂದರು.
ಓ, ಸೂಪರ್.
ಇಲ್ಲ ಅಣ್ಣ, ನೀವು ಅಷ್ಟು ತಿಂಡಿ ತಿನ್ನು ಅಂದರು.
ಹಾ.
ಆ ಸ್ಫೂರ್ತಿಯ ಮಾತಿತ್ತಲ್ಲ ನಮಗೆ, ಅದೆಷ್ಟು ಕೋಟಿ ಕೊಟ್ಟರು ಸಾಲಲ್ಲ ಹಾಕಿದ್ರು.
ಹ್ಮ್.
ಅವ್ರು ಹೇಳಿದ್ರು, ನೀವೆಲ್ಲ ಏನು ಮಾಡ್ತಾ ಇದ್ದೀರ, ಇನ್ನೂ ಓದ್ತಾ ಇದ್ದೀವಿ, ನೀವು ವಿಶ್ವಮಾನವರಾಗಿರ್ಬೇಕು, ನೀವು ಸಣ್ಣತನ ಬಿಡಬೇಕು, ಹೆಸರು ಕೆಡೋದು ಇವೆಲ್ಲ ಕಾಲ್ಪನಿಕ, ಇವೆಲ್ಲ ಇದು ನಶ್ವರ ಇದು ಅಂತ ಹೇಳಿ ನಮಗೆ ಬುದ್ಧಿ ಹೇಳೋಕೆ ಕಳಿಸ್ತಂಥವ್ರು.
ಹಾ. ಓಕೆ. ಹೌದು.
ಒಂದು ಕಡೆ ಸಂಸ್ಕಾರ ಸಂಸ್ಕೃತಿ ಬೆಳೆದ್ರೆ ನಂತರ ಬೆಳೆದಿದ್ದು ಕನ್ನಡದ ಪ್ರಜ್ಞೆ.
ಓಕೆ.
ನನಗೆ ರಾಜಕೀಯದ ಆಸಕ್ತಿ ಏನಿಲ್ಲ, ಯಾಕೆ ನನ್ನನ್ನು ಗುರುತಿಸಿರೋದು ಒಬ್ಬ ಕನ್ನಡದ ಹೋರಾಟಗಾರನಾಗಿ, ಒಬ್ಬ ಕನ್ನಡದ ಸೇವಕನಾಗಿ. ಸಾರ್, ಇವತ್ತು ಹೋರಾಟ ಮಾಡಿದವರು ಅರವತ್ತು ವರ್ಷ ಎಪ್ಪತ್ತು ವರ್ಷ ನನ್ನ ಹತ್ರದಿಂದ ನೋಡಿದ್ದೀನಿ. ಅವ್ರ ಮಕ್ಕಳು ಮದುವೆ ಮಾಡೋಕ್ಕಾಗಿಲ್ಲ. ಗಣಿ ಹೆಸರಿನಲ್ಲಿ, ಶಿಕ್ಷಣದ ಹೆಸರಿನಲ್ಲಿ, ಭೂ ಕಬಳಿಕೆ ಹೆಸರಿನಲ್ಲಿ ಮತ್ತು ಬಾ ಮಾಡಬಾರ್ದೆಲ್ಲ ಮಾಡ್ತಾರಲ್ಲ, ಅವ್ರ ಬಗ್ಗೆ ಜನ ಯಾಕೆ ಮಾತಾಡೋದಿಲ್ಲ? ತನ್ನ ಆರೋಗ್ಯ ಸುಧಾರಣೆ ಮಾಡೋಕ್ಕಾಗಲಿಲ್ಲ, ಮಗಳು ಮದುವೆ ಮಾಡೋಕ್ಕಾಗಲಿಲ್ಲ. ಕೊನೆಗೆ ಇತ್ತೀಚಿನ ಒಂದೊಂದೂವರೆ ವರ್ಷದ ಹಿಂದೆ ಆಟೋ ಪತ್ರಿಕೆ ಅಂತ ಒಂದು ಪತ್ರಿಕೆ ನಡೆಸ್ತಿದ್ದ ಕನ್ನಡದ ಹೋರಾಟಗಾರ, ಯೂನಿವರ್ಸಿಟಿಲಿ ನೇಣ ಕನ್ಸುತ್ತ. ಯಾರೋ ಒಬ್ಬ ಕನ್ನಡ ಹೋರಾಟಗಾರ ಹತ್ತು ರೂಪಾಯಿ ತಿಂದ ಅಂದ್ಬಿಟ್ಟು ಅವನ್ನ ರೋಲ್ ಕಾಲ್ ಅಂತ ಹೇಳ್ತಿರಲ್ಲ, ಹಂಗಾರೆ ಈ ನಾಡಿನಲ್ಲಿ ದುಡಿಬ ಅವನು ಅವನ ಹೆಂಡತಿ ಮಕ್ಳಿಗೆ ಏನು ಮಾಡ್ಬೇಕು ಅವನು? ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರ ಭದ್ರವಾಗಿ ಕನ್ನಡವನ್ನ ಜಾರಿಗೊಳಿಸಿದ್ರೆ ಮಾತ್ರ ಕರ್ನಾಟಕದಲ್ಲಿ ಕನ್ನಡ ಉಳಿಯೋಕೆ ಸಾಧ್ಯ. ಆಮೇಲೆ ಇತಿಹಾಸವನ್ನ ಅರಿವು ಮೂಡಿಸಲ್ಲಿ ನಮ್ಮ ಶಿಕ್ಷಣ ಇಲಾಖೆನೂ ಕೊರತೆ ಇದೆ ಒಂದು.
ಓಕೆ. ಇಲ್ಲ, ಬೇಸಿಕ್ ನಮ್ಮಲ್ಲಿ ಸಮಸ್ಯೆ.
ಇಲ್ಲಿ ಇವತ್ತು ನಾವು ಯಾವುದೋ ತಮಿಳ್ನಾಡಲ್ಲ ಇನ್ಯಾರೋ ಓದಿದ್ನ ಇಲ್ಲಿ ಓದ್ಬೇಕು ನಾವು.
ಹಾ ಹಾ.
ಆದರೆ ನಮ್ಮ ರಾಜ್ಯದಲ್ಲಿ ಏನು ನಡೀತು ಕರ್ನಾಟಕದಲ್ಲಿ ಅನ್ನೋದನ್ನ ಅದನ್ನು ಹೇಳ್ತಿಲ್ಲ. ಉದಾಹರಣೆ ನಿಮ್ಗೆ ಹೇಳ್ತೀನಿ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಆಗಿದ್ದು ಸಾವಿರದ ಎಂಟುನೂರ ಐವತ್ತೇಳು ಭಾರತದ ಇಂಗ್ಲೀಷರ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮ ಆಗಿದ್ದು ಅಂತ, ಸಿಪಾಯಿ ದಂಗೆ ಅಂತ ಇತಿಹಾಸ ಉತ್ತರ ಭಾರತದಲ್ಲಿ ಎಲ್ಲ ದಾಖಲೆ ಆಗಿದೆ ಕೇಂದ್ರ ಸರ್ಕಾರದಲ್ಲಿ.
ಹ್ಮ್.
ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರು ಮೊದಲನೇ ಇಂಗ್ಲೀಷನ್ನು ಸೋಲಿಸಿದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಅದನ್ನು ದಾಖಲೆಗೆ ಸೇರಿಸಿಲ್ಲ.
ಓಕೆ. ಹ್ಮ್.
ಯಾಕೆಂದ್ರೆ ನಮ್ಮ ಸರ್ಕಾರಗಳು ಎಲ್ಲೆಲ್ಲಿ ಎಡ ಎಡವಟ್ಟಾಗ್ತಾ ಇದೆ ಅನ್ನೋದನ್ನ
ಹ್ಮ್. ಅದ್ ಅಂದ್ರೆ ಒಂದಿಷ್ಟು ಬುದ್ಧಿಜೀವಿಗಳದೇ ಸಮಸ್ಯೆ.
ಅಲ್ಲಲ್ಲ, ಅವರು ಇದನ್ನು ಸರಿಯಾದ ಮಾಹಿತಿಗಳನ್ನು ಕೊರತೆ ಕೊಡ್ತಾ ಇಲ್ಲ. ಒಂದು ಅಧ್ಯಯನದ ನಮ್ಮಲ್ಲಿ ಜಾಗೃತಿ ಮೂಡಿಸುವಂಥ ಪ್ರಜ್ಞೆ ಮಾಡಿಸ್ತಾ ಇಲ್ಲ.
ಹಾ.
ಆಮೇಲೆ ನಮ್ಮಲ್ಲಿ ಅಧಿಕಾರಿ ವರ್ಗ ಇದೆಯಲ್ಲ, ತಾವಾಯ್ತು ತಮ್ಮ ಕೆಲಸ ಆಯ್ತು ಅಷ್ಟು ಬಿಟ್ಟರೆ ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ. ಆಮೇಲೆ ಇಲ್ಲಿ ಬಂದಂಥ ಅಧಿಕಾರ ವರ್ಗ ಇದೆಯಲ್ಲ, ಎಲ್ಲ ಹೊರಗಡೆ ತಮಿಳ್ನಾಡು ಬೇರೆ ಬೇರೆ ಭಾಗದಿಂದ ಬಂದವರು.
ಓಕೆ.
ಇವತ್ತು ನಮ್ಮ ರಾಜ್ಯವನ್ನು ಆಳದಂಥ ಮೊಘಲರಾಗಿರ್ಬೋದು, ಇಂಗ್ಲೀಷರಾಗಿರ್ಬೋದು, ಪೇಶ್ವೆಗಳಾಗಿರ್ಬೋದು, ನಿಜಾಮರಾಗಿರ್ಬೋದು, ಇವರೆಲ್ಲರೂ ಅವರವರ ವಸಾಹತುಶಾಹಿಗಳನ್ನು ನಮ್ಮ ಮೇಲೆ ಪ್ರಭಾವ ಬೀರಿದ್ರು.
Yes sir.
ನಾವೆಲ್ಲ ಅವ್ರ ಜೊತೆ ಕೈ ಕಟ್ಕೊಂಡು ಉಳ್ದೋ. ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರು ಇಲ್ಲ ಅಂದಿದ್ರೆ ಹಳೆ ಮೈಸೂರು ಪ್ರದೇಶನೂ ಉತ್ತರ karnataka ಇದ್ದ ಇದ್ದಂಗಿರೋದು.
ಖಂಡಿತ ಸರ್, ಖಂಡಿತ.
ಆದರೆ ಅವರು ಸ್ಮರಣೆ ಮಾಡುವಂಥ ಕೆಲಸನೂ ಇವತ್ತು ನಾವು ಮಾಡಿಲ್ಲ.
ಮಾಡಿಲ್ಲ.
ಇವತ್ತು ನಾವು ಯಾರನ್ನೋ ಹೋಲಿಸಿ ಯಾರನ್ನೋ ಮಾತಾಡ್ತಾ ಇದ್ದೀವಿ.
ಹೌದು
ಕನ್ನಂಬಾಡಿ ಕಟ್ಟಿದವ್ರು ಯಾರು ಅಂತ ತಕ್ಷಣ ಇನ್ಯಾರೋ ಹೆಸರು ಹೇಳ್ತಾ ಇದ್ದೀವಿ.
ಹೌದು, ಖಂಡಿತ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳ್ತಾ ಇಲ್ಲ.
ಹೌದು.
Kannada ಸಾಹಿತ್ಯ ಪರಿಷತ್ ಯಾರು ಕಟ್ಟೋದ್ರು ಅಂತ ಅವ್ರ ಹೆಸರು ಹೇಳ್ತಾ ಇಲ್ಲ.
ಹ್ಮ್
ಇವತ್ತು ಮೈಸೂರು ಬ್ಯಾಂಕ್ ಕಟ್ಟಿದವ್ರು ಯಾರು ಅಂತಂದರೆ ಬೇರೆ ಹೆಸರು ಹೇಳ್ತೀವಿ. ಅದರ ಮೊದಲು ಮೊದಲ ಅಧ್ಯಕ್ಷರು ಯಾರು ಅಂತಂದರೆ ಪುಟ್ಟಣ್ಣ ಶೆಟ್ಟರ್ ಹೆಸರು ಹೇಳ್ತಾ ಇಲ್ಲ.
ಹೌದು.
ಅದರ ಮೊದಲನೇ ಅಧ್ಯಕ್ಷರು ಕೆ ಪಿ ಪುಟ್ಟಣ್ಣ ಶೆಟ್ಟರು. ಬೆಂಗಳೂರು ನಗರಕ್ಕೆ ಮೊದಲನೇ ವಿದ್ಯುತ್ ತಂದವರು ಅವರು.
ಓಕೆ.
ಬೆಂಗಳೂರು ನಗರಕ್ಕೆ ಕೆ ಆರ್ ಮಾರ್ಕೆಟ್ ಕಟ್ಟಿದವರು ಅವರು.
ಹ್ಮ್ ಓಕೆ.
ಅವ್ರನ್ನ ನೆನೆಸ್ಕೊತಾ ಇಲ್ಲ ನಾವು ಬೆಂಗಳೂರು ಜನ.
ಹ್ಮ್
ಇವತ್ತು ಕೆಂಪೇಗೌಡರು ಏನು ಬೆಂಗಳೂರು ಮಹಾನಗರ ಕಟ್ಟಿದ್ರು, ಅದರ ಅಭಿವೃದ್ಧಿಗೆ ಸಾಕಷ್ಟು ಜನ ಕೊಡುಗೆ ಕೊಟ್ಟಿದ್ದಾರೆ.
ಹ್ಮ್ ಖಂಡಿತ ಸರ್.
ಆದರೆ ಆ ನಂತರ ಬ ಪರಂಪರೆಯನ್ನು ಬೆಂಗಳೂರು ನಗರವನ್ನು ಇತಿಹಾಸವನ್ನು ಹೇಳುವಂಥ ಸ್ಥಿತಿಯಲ್ಲಿ ನಾವು ಇಲ್ಲ. ಇನ್ನು ಬೆಂಗಳೂರಿನಲ್ಲಿ ಇದ್ದಂಥ ನಾವೇ ಎಷ್ಟು ಹೇಳಿದ್ರೆ karnataka ದ ಬಗ್ಗೆ ಎಲ್ಲಿ ಹೇಳ್ತೀವಿ ನಾವು?
ಹೌದು
ಅಜಂತ ಎಲ್ಲೋರ ಯಾರು ಕಟ್ಟೋದು ಅಂತ ಅದನ್ನು ಹೇಳ್ತಾ ಇಲ್ಲ ನಾವು. ಕನ್ನಡಿಗರು ಕಟ್ಟಿದ್ರು. karnataka ಸಾಮ್ರಾಜ್ಯ ಎಷ್ಟು ದೊಡ್ಡದಿತ್ತು ಅಂತ ಅದು ಹೇಳ್ತಾ ಇಲ್ಲ. kannada ಹೋರಾಟ ಮಾಡೋರಿಗೆ ತೀಕ್ಷ್ಣವಾಗಿ ಟೀಕೆ ಮಾಡೋದು, ಆರೋಪ ಮಾಡೋದು, ರೋಲ್ ಕಾಲ್ ಅನ್ನೋದು, ಅವ್ರ ಪರಿಸ್ಥಿತಿ ಹೋದಾಗ ಅವ್ರ ಮನೆಗೆ ಹೋದಾಗಲೇ ಗೊತ್ತಾಗ್ತದೆ kannada ಹೋರಾಟಗಾರರ ಸ್ಥಿತಿ ಏನು ಅನ್ನೋದನ್ನ.
ಹೌದು ಹೌದು. ಖಂಡಿತ. ಹೌದು.
ಯಾಕೆಂದರೆ ನಮ್ಮಲ್ಲಿ ಇತಿಹಾಸದ ಅರಿವಿಲ್ಲ. ರಾಜಕಾರಣಿಗಳಿಗೆ ತಮ್ಮ ಟೇಬಲ್ನಲ್ಲಿ ಬದುಕ್ತಾ ಇದ್ದಾರೆ ವಿನಾ ಈ ರಾಜ್ಯದ ಬಗ್ಗೆ ಕಾಳಜಿ ಇಲ್ಲ.
ಹೌದು.
ಇವರೆಲ್ಲ ತಮಿಳ್ನಾಡವ್ರನ್ನ ನೋಡಿ ಕಲಿಬೇಕು.
ಅವರಲ್ಲಿ ಭಾಷಾಭಿಮಾನ ತುಂಬಾ ಚೆನ್ನಾಗಿದೆ ಸರ್.
ಅವರು ಪಕ್ಷಾತೀತ ಒಂದಾಗ್ತಾರೆ.
ಹೌದು.
ತಮಿಳಿನ ವಿಷಯ ಬಂದಾಗ, ತಮಿಳ್ನಾಡು ವಿಷಯ ಬಂದಾಗ ಡಿ ಎಂ ಕೆ ಆಗಿರೋದು, ಅಣ್ಣಾ ಡಿ ಎಂ ಕೆ ಇರೋದು, ಕಾಂಗ್ರೆಸ್ ಆಗಿರೋದು, ಬಿ ಜೆ ಎಲ್ಲ. ಆದರೆ ನಮ್ಮಲ್ಲಿ ಭಾಷೆ ಬಗ್ಗೆನೂ ಒಂದಾಗಲ್ಲ, ನಾಡಿನ ಬಗ್ಗೆ ಒಂದಾಗಲ್ಲ.
ಖಂಡಿತ ಸರ್, ಖಂಡಿತ.
ಕೊನೆಗೆ ಇವರು ಇವರ ರಾಜಕೀಯ ತೇವಲಿಗೆ karnataka ವನ್ನು ತಬ್ಲಿ ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ಸತ್ಯ. ನೀವು ಹೇಳಿದ್ದು ಇಷ್ಟು ಮಾತುಗಳು ಸತ್ಯ. ಖಂಡಿತ sir. Thank you sir, thank you very much sir. ಹಾಗೆ ನಿಮಗೂ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಒಂದು ಒಳ್ಳೆ ಬಾಂಧವ್ಯ, ಒಂದು ಒಡನಾಟ, ಅದು ಯಾವ ರೀತಿ ಬೇಕಾದ್ರೂ ಇರ್ಬೋದು. ನೀವು ಅವರೆಲ್ಲರ ಹೋರಾಟಗಳಲ್ಲಿ ಪಾಲ್ಗೊಳ್ತಿದ್ದಂಥ ಸಂದರ್ಭನೂ ಇರ್ಬೋದು, ಅಥವಾ ವೈಯಕ್ತಿಕವಾಗೂ ಇರ್ಬೋದು, ನನಗೆ ಗೊತ್ತಿಲ್ಲ. ಹೇಗಿತ್ತು ಸರ್ ಆ ಕ್ಷಣಗಳು, ಆ ದಿನಗಳು?
ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಮೊದಲು ನಾವೆಲ್ಲ ಅವ್ರ ಚಿತ್ರ ನೋಡೇ ಬೆಳೆದಂಥವ್ರು.
Yes sir.
ಆ ಚಿತ್ರಗಳಲ್ಲಿ ಅವರು ಕೊಟ್ಟಂಥ ಸಂದೇಶಗಳಿದೆಯಲ್ಲ, ನಮ್ಮ ಬದುಕಿಗೆ ದಾರಿದೀಪ.
ಸತ್ಯ,
ಬಹುಶಃ ಅವ್ರ ಪಾತ್ರಗಳು ನೋಡಿದಾಗ ನಾವು ನಮ್ಮ ಕುಟುಂಬದಲ್ಲಿ ಯಾರೋ ಇನ್ನಲ್ಲಿ ಊರಲ್ಲಿ ನೇಗಿಲು ಹೊತ್ಕೊಂಡು ಹೋಗ್ತಾ ಇದ್ದಾಗ, ಅವರು ಹೊಲ ಉಳ್ತಾ ಇದ್ದಾಗ, ಅಥವಾ ಅವರು ತಾಯಿ ತಂದೆ ತಾಯಿ ಹತ್ರ ಅವ್ರು ನಡ್ಕೊಳ್ತಿದ್ದ ಪಾತ್ರಗಳು ಇವೆಲ್ಲ ನೋಡಿದಾಗ ಎಲ್ಲ ನಾವು ನಮ್ಮ ತಾಯಿ ಹತ್ರ ಈ ಥರ ನಡ್ಕೊಂಡಿರ್ತಾ ಇದೀವೋ, ಅಥವಾ ನಮ್ಮ ಅಪ್ಪನ ತಾತನ ಹೊಲಕ್ಕೆ ಹಿಂಗೆ ಹೋಯ್ತಾ ಇದ್ರೇನೋ, ಮತ್ತು ಬದುಕು ಹೆಂಗಿರ್ಬೇಕು ಅನ್ನೋದಕ್ಕೆ ಸಂಸ್ಕಾರ ಹೆಂಗಿರ್ಬೇಕು, ಬದುಕು ಹೆಂಗಿರ್ಬೇಕು, ಕುಟುಂಬ ಅಂದ್ರೆ ಹೆಂಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟವರು ಡಾಕ್ಟರ್ ರಾಜ್ಕುಮಾರ್.
ಖಂಡಿತ. ಹೌದು.
ಅವತ್ತು ನಾವು ಬಾಲ್ಯದಿಂದಲೂ ಅವರ ಚಿತ್ರವನ್ನು ನೋಡೇ ಬೆಳೆದಂಥವ್ರು. ನಂತರ ನಾವು ಗಾಯತ್ರಿನಲ್ಲಿ ಬಂದಾಗ ಅವರ ಚಿತ್ರಗಳಿಗೆ ತಮಿಳ್ನಾಡಲ್ಲಿ ಚಿತ್ರನಟರುಗಳು ಹೆಂಗೆ ಬಂದಾಗ ಸ್ಟಾರ್ ಕಟ್ತಿದ್ರು, ಆ ಸ್ಟಾರ್ ಕಟ್ಟ ಸ್ಟಾರ್ಟ್ ಮಾಡ್ದೋ ನಾವು.
ಹೌದು. ಓಕೆ.
ಗಾಯತ್ರಿಯಿಂದ ದೊಡ್ಡ ಮೆರವಣಿಗೆ ನವರಂಗ್ ಚಿತ್ರಮಂದಿರಕ್ಕೆ ತರ್ತಿದ್ದೋ, ಅದು ಬಿಟ್ಟರೆ ಗೀತಾಂಜಲಿ ಚಿತ್ರಮಂದಿರಕ್ಕೆ ತೊಗೊಂಡೋಗ್ತಿದ್ದೋ. ಮೊದಲನೇ ಪಿಕ್ಚರ್ ಸ್ಟಾರ್ ನಮ್ಮದೇ ಮೆರವಣಿಗೆಯಲ್ಲಿ ಬಿಡ್ತಿತ್ತು.
ಓಕೆ.
ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ಅದೇ ರಾಜ್ಕುಮಾರ್ ಅವರ ಚಿತ್ರಕ್ಕಿಂತ ಹೆಚ್ಚಾಗಿ ಆ ಸ್ಟಾರ್ ಮೆರವಣಿಗೆ ಯಾಕೆ ಹೆಂಗಾಗಿತ್ತು ಅಂದ್ರೆ ಒಂಥರ ಕನ್ನಡಿಗರ ಜಾಗೃತಿ ಮೆರವಣಿಗೆ ಇದ್ದಂಗಿತ್ತು.
ಖಂಡಿತ ಹಬ್ಬ ಅವಾಗ.
ಅವು ಏನು ಆ ಜನ, ಆ ತಮಟೆ, ಆ ವ್ಯವಸ್ಥೆ ನೋಡಿದಾಗ ಆ ಸ್ಫೂರ್ತಿ ಇತ್ತಲ್ಲ, ಆ ಮೆರ ಆ ಸ್ಟಾರ್ ಮೆರವಣಿಗೆ ನಾವು ಅದನ್ನ ಸುಬ್ರಹ್ಮಣ್ಯ ನಗರದಿಂದ ಹೋಗಿ ಅಲ್ಲಿಂದ ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ ಗಾಂಧಿ ಗ್ರಾಮ ಅಂತ ಇತ್ತು, ಅದು ಬಿಟ್ಟು ಶ್ರೀರಾಮ್ಪುರಕ್ಕೆ ಹೋಗಿ ಲಕ್ಷ್ಮೀನಾರಾಯಣಪುರ ಮುಗಿಸ್ಕೊಂಡು ಪ್ರಕಾಶ್ ನಗರದ ಮುಗಿಸ್ಕೊಂಡು ತಿರ್ಗಾ ನಾಗಪ್ಪ ಬ್ಲಾಕ್ ಬಂದು ಹರಿಶನಗಡ ಮುಖಾಂತರ ನರಗ್ ತಿರ್ತಿದ್ದವು.
ಓಕೆ. ಇಡೀ ಊರೆಲ್ಲ ತಿರುಗ್ತಾ ಇದ್ದಾರೆ.
ಅದು ಏನಂತೆ ರಾಜ್ಕುಮಾರ್ ಅವ್ರದ್ದು ದೊಡ್ಡ ಪ ಇದಾಕಿ ಆ ಮೂಲಕ ಅದು ಒಂದು ಕನ್ನಡಿಗರ ಜಾಗೃತಿ ಮಾಡ್ತಿದ್ವು.
ಹಾ.
ನಂತರ ಅವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾಗ ನಾವು ಈ ನಾರಾಯಣ್ ಕುಮಾರ್ ಅವ್ರ ಜೊತೆ ನಾವು ಹೆಚ್ಚಿನ ಒಡನಾಟ ಇದ್ದಾಗ ನಾರಾಯಣ್ ಕುಮಾರ್ ಜೊತೆ ಅವ್ರನ್ನ ಭೇಟಿ ಮಾಡುವಂಥ ಅವಕಾಶಗಳು ಜಾಸ್ತಿ ಸಿಕ್ತು ನನಗೆ.
ಹ್ಮ್. ಓಕೆ.
ಅವಾಗ ನಾರಾಯಣ್ ಕುಮಾರ್ ಇನ್ನೂ ಎಮ್ ಎಲ್ ಎ ಆಗಿಲ್ಲ, ಆದರೆ ಕನ್ನಡದ ಹೋರಾಟದ ಮುಂಚೂಣಿಯಲ್ಲಿದ್ದರು. ಅವರು ರಾಜ್ಕುಮಾರ್ನ ಭೇಟಿ ಮಾಡಕ್ಕೆ ಹೋಗ್ತಿದ್ರು. ತಮಿಳ್ನಾಡು ತಮಿಳ್ನಾಡಲ್ಲಿದ್ದಾಗಲೂ ಭೇಟಿ ಮಾಡಕ್ಕೆ ಹೋಗ್ತಿದ್ರು. ಆವಾಗ ರಾಜ್ಕುಮಾರ್ ಅವ್ರನ್ನ ಹತ್ತರಿಂದ ನೋಡಿದಂಥ ಸಂದರ್ಭ. ಅದಾದ ಮೇಲೆ ಗೋಕಾಕ್ ಚಳುವಳಿಲಿ ಅವರ ಹೋರಾಟದಲ್ಲಿ ನಾವೆಲ್ಲ ಪಾಲ್ಗೊಂಡು ಒಂದು ಸತಿ ಅವರು ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ಆಗಿ ಮೂರು ನಾಲ್ಕನೇ ದರ್ಜೆ ಹೋರಾಟ ಪ್ರಾರಂಭ ಆಯಿತು.
ಓಕೆ.
ಆ ಹೋರಾಟ ಪ್ರಾರಂಭವಾದಾಗ ನಾರಾಯಣ ಸ್ವಾಮಿ ಅಂತ ಕನ್ನಡಪ್ರಭದಲ್ಲಿ ಇವತ್ತು ಅಪರ್ಣ ಇವರು ಇದ್ರಿಲ್ಲ, ಅವ್ರ ತಂದೆಯವರು ಕನ್ನಡ ಹೋರಾ ಈ ಹೋರಾಟದ ಬಗ್ಗೆ ಕೆಲವು ಪತ್ರಿಕೆಗಳು ಒಂಥರ ವ್ಯಂಗ್ಯ ಮಾಡಿದ್ದು, ಟೀಕೆ ಮಾಡಿದರು.
Okay. ಓಕೆ. ಓಕೆ. ಟೀಕೆ ಮಾಡಿದ್ರು.
ಅದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿ ಗೋಕಾಕ್ ಚಳುವಳಿ ಇದು ಮೂರು ನಾಲ್ಕನೇ ದರ್ಜೆ ಈ ವಿಷಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರಿಬೇಕಾಯ್ತು. ಆ ಪತ್ರಿಕಾಗೋಷ್ಠಿಗೆ ಒಂದು ಮಾಹಿತಿನ ಪತ್ರಿಕಾ ಹೇಳಿಕೆಗಳನ್ನ ರಿಲೀಸ್ ಮಾಡಬೇಕಾಯ್ತು.
ಓಕೆ.
ಆ ಸಂದರ್ಭದಲ್ಲಿ saragovindu ಮತ್ತು ಟಿ ವೆಂಕಟೇಶ್ ಅವರು ಇವರೆಲ್ಲ ಇರ್ತಾರೆ.
ಹ್ಮ್.
K K V K Narayanaswamy ಅವರು ಅದನ್ನು ಲೇಖನ ಮಾತು ಮಾಡಿದ್ದಾರೆ. ಟೈಪಿಂಗ್ ಯಾರೂ ಇರಲಿಲ್ಲ ಟೈಪಿಂಗ್ ಅವಾಗ.
ಓಕೆ.
ಆವಾಗ ನಮ್ಮ ಗೋವಿಂದ, ನಾನು ಎಲ್ಲ ನಾವು ಮೈಸೂರು ಬ್ಯಾಂಕ್ ಚೌ ಚೌಕದಲ್ಲಿ ನಮ್ಮ ಗೋವಿಂದಹಳ್ಳಿ ದೇವೇಗೌಡ ಅಂತ ಇದ್ದರು, ಅವರ ಸಂಪರ್ಕದಲ್ಲಿ ಎಲ್ಲ ಇರ್ತಿದ್ದು.
ಹ್ಮ್.
ನಾವು ಎಂಟು ಎಂಟೂವರೆವರೆಗೂ ಅಲ್ಲೇ ಇದ್ದು. ಅವರು ಟೈಪಿಂಗು ಎಲ್ಲೂ ಸಿಗ್ತಾಯಿಲ್ಲ ಅವ್ರಿಗೆ. ಅವಾಗ ಏ ಅವಾಗ ಏನಾಗೋಯ್ತು, ಒಂಬತ್ತು ಒಂಬತ್ತುವರೆಗೆ ನಾವು ಗೋವಿಂದಹಳ್ಳಿ ದೇವೇಗೌಡರು ಇನ್ನೇನು ಹೊರಡಬೇಕು ಅಂತ ಅವರು ಚಾಮರಾಜಪೇಟೆಗೆ ಹೊರಡಬೇಕು, ನಾನು ಇದ್ಕೊಂಡ್ರು ಬಸ್ ಸ್ಟ್ಯಾಂಡಿಗೆ ಬರ್ತಾಯಿದ್ದು.
ಓಕೆ.
ಆವಾಗ ವೆಂಕಟೇಶ್ ಅವರು ಸ್ಕೂಟ್ರ್ ಬಂದು ಈ ಥರ ಅಣ್ಣವ್ರದ್ದು ಒಂದು ಪತ್ರಿಕೆ ಹೇಳಿಕೆನ ಮಾಡಬೇಕು, ನೀವು ಅಂಗಡಿ ಓಪನ್ ಮಾಡಿ ಅಂತ. ಆವಾಗ ಅವರು ಅಂಗಡಿ ಓಪನ್ ಮಾಡಿ ನಾರಾಯಣ ಸ್ವಾಮಿ ಅವ್ರು ಬಂದರು. ರಾತ್ರಿ ಹತ್ತುವರೆ ಹನ್ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಟೈಪಿಂಗ್ ನಾನೇ ಮಾಡಿದೆ. ಅವ್ರು ಸ್ಟೆನ್ಸಿಲ್ ತೆಗಿತಿದ್ದೋ, ಅವರು ಗೋವಿಂದ ತೊಗೊಂಡವರು ಟೈಪಿಸ್ಟ್ ಇಲ್ಲ ನಾನೇ ಟೈಪ್ ಮಾಡಿದೆ.
ಓಕೆ.
ಆದರೆ ಟೈಪಿಸ್ಟ್ ಮಾಡಿ ಅದಕ್ಕೆ ಸಿಗ್ನೇಚರ್ ಹಾಕ್ಸ್ಕೊಂಬರ್ಬೇಕಾಯ್ತು.
ಓಕೆ.
ಬಿಡದಿನಲ್ಲಿ ಅವರು ಪುನೀತ್ ಫಾರಮ್ನಲ್ಲಿ ಇದ್ದರು.
ಹ್ಮ್.
ನಾನು ಗೋವಿಂದ ಜೊತೆ ಹೋದೋ ಹೋಗಿ ಅದಕ್ಕೆ ಸಿಗ್ನೇಚರ್ ಮಾಡಿ ಹತ್ತರಿಂದ ರಾಜ್ಕುಮಾರ್ನ ನೋಡಿದಂಥ ಸಂದರ್ಭ ನನಗೊಂಥರ ಸ್ಫೂರ್ತಿ.
ಖಂಡಿತ ಸರ್.
ಅದಾದಮೇಲೆ ಬೆಳಿಗ್ಗೆ ಅಶೋಕ ಹೋಟ್ಲಲ್ಲಿ ಪ್ರೆಸ್ ಕಾನ್ಫರೆನ್ಸು.
ಹ್ಮ್.
ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಅಷ್ಟು ವರ್ಕ್ ಮಾಡಿದ್ದೀವಿ ನಾವು.
ಹ್ಮ್.
ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್. ಅವಾಗ ನನ್ನ ಕರೆದು, ಏನಪ್ಪ ನಿದ್ದೆ ಮಾಡಿದನಪ್ಪ ನೀನು, ಮಾಡ್ದ ನಿದ್ದೆ ಅಂದರು.
ಓಕೆ. ಓ ಸೂಪರ್.
ಇಲ್ಲ ಅಣ್ಣ, ನಿಮ್ಮನ್ನು ಫಸ್ಟು ತಿಂಡಿ ತಿನ್ನು ಅಂದರು.
ಹಾ.
ಆ ಸ್ಫೂರ್ತಿಯ ಮಾತಿತ್ತಲ್ಲ ನಮಗೆ, ಅದೆಷ್ಟು ಕೋಟಿ ಕೊಟ್ಟರು ಸಾಲಲ್ಲ.
ಹ್ಮ್.
ಆ ಸ್ಫೂರ್ತಿ ಅಲ್ಲಿಂದ ಆಚೆಗೆ ಒಂದು ಸತಿ ಈ ನಾರಾಯಣ್ ಕುಮಾರ್ ಅವರು ಬೆಳಗಾವಿ ಅವಾಗೆ ಎಮ್ ಎಲ್ ಎ ಆಗಿದ್ದರು Narayan Kumar.
Okay.
M L A ಆದಾಗ ಬೆಳಗಾವಿಗೆ ರಾಜ್ಕುಮಾರ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಯ್ತು, ಕರಿಬೇಕು ಅಂತ.
ಹ್ಮ್.
ಅಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆಯ ಕನ್ನಡ ಸದಸ್ಯರುಗಳು ಬಂದಿದ್ದರು. ನಾರಾಯಣ್ ಕುಮಾರ್ ಎಮ್ ಎಲ್ ಎ ಎಂಬತ್ತ ನಾಲ್ಕರಲ್ಲಿ ರಾಜ್ಕುಮಾರ್ ಅವ್ರನ್ನ ಅವ್ರ ಮನೆಗೆ ಕರೆಯೋಕ್ಕೆ ಅಂತ ಹೋದ.
ಅಲ್ಲಿ ಕರ್ಕೊಂಡು ಹೋದ್ರು. ಓಕೆ.
ಆವಾಗ ಅವರು, ನಾನು ಅರ್ಜೆಂಟ್ ಅಲ್ಲೇ ಒಂದು ಪತ್ರ ಬರೆದೆ ಅಕ್ಷರ, ನಾನು ಡಾಕ್ಟರ್ ರಾಜ್ಕುಮಾರ್ ಅಂತಾಗಿ ಎರಡು ಗೀರು ಹಾಕಿ, ಡಾಕ್ಟರ್ ರಾಜ್ಕುಮಾರು ನಟ ಸಾರ್ವಭೌಮ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಸನ್ನಿಧಾನಕ್ಕೆ ಅಂತ ಬರೆದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೆಳಗಡೆ ನಾರಾಯಣ್ ಕುಮಾರ್ ಸೈನ್ ಮಾಡಿದ್ರು ಎಮ್ ಎಲ್ ಎ ಲೆಟರ್ಗೆ.
ಹ್ಮ್. ಹಾ. ಓಕೆ. ಹಾ.
ಆವಾಗ ಎಷ್ಟು ಮುದ್ದಾಗಿದೆ ನಿನ್ನ ಅಕ್ಷರ ಅಂತ ಹೇಳಿ ನನಗೆ ಬೆಂತಟ್ಟಿ ಒಂದು ಮಾತು ಹೇಳಿದ್ರು, ನೋಡಪ್ಪ ನಾನು ಮೆಡಿಕಲ್ ಡಾಕ್ಟ್ರಲ್ಲ, ನಾನು ಎಮ್ಮೆ ಕಾಯಿಯ ಡಾಕ್ಟ್ರು ಅಂದರು.
ಹಾ. ಹ್ಮ್. ಓಕೆ.
ಅಂದರೆ ನೀನು ಎರಡು ಗೀರು ಹಾಕಿದ್ರೆ ಮೆಡಿಕಲ್ಲರು ಹಾಕು, ನನಗೆ ನಾನು ಎಮ್ಮೆ ಮೇಯಿಸ್ಕೊಂಬಂದಿರೋ ಡಾಕ್ಟ್ರು ಅಂತೇಳಿ ಚಿಕ್ಕೆ ಇಕ್ಕು ಅಂತೇಳಿ ನನಗೆ ತಿದ್ದದಂಥವ್ರು.
ಹಾ. ಹೇಳುದು.
ನನಗೆ ಅಲ್ಲಿಗಂಟ ಡಾಕ್ಟ್ರು ಅಂದರೆ ಈಗ ಎರಡು ಗೀರು ಹಾಕೋದೇ ಇತ್ತು.
ಹೌದು, ಈಗಲೂ ಎಷ್ಟೋ ಜನ ಬಳಸ್ತಾರೆ.
ಅಂದರೆ ಈಗ ಯೂನಿವರ್ಸಿಟಿ ಇವೆಲ್ಲ ಕೊಡ್ತಾರಲ್ಲ, ಅದು ಚಿಕ್ಕೆ ಇಕ್ಬೇಕು, ಎರಡು ಗೀರು ಹಾಕಂಗಿಲ್ಲ.
ಹ್ಮ್. ಓಕೆ.
ಮೆಡಿಕಲ್ ಡಾಕ್ಟ್ರಿಗೆ ಮಾತ್ರ ಎರಡು ಗೀರು ಹಾಕ್ತಾರೆ, ಈ ಚಿಕ್ಕೆ ಇಕ್ತಾರೆ.
ಓಕೆ. ಹಾ.
ಅಂದರೆ ಎಷ್ಟು ಅಪಾರವಾದ ಜ್ಞಾನ ಇತ್ತು ಅವ್ರಿಗೆ ಏನಂದ.
ಹೌದು ಹೌದು.
ಆವಾಗ ನನ್ಗನ್ನಿಸ್ತದು, ನನ್ನ ಅವತ್ತು ಅವರು ನಮ್ಮನ್ನ ತಿದ್ದಿದ್ದಂಥ ಜನ.
ಹ್ಮ್.
ಅವತ್ತಿಂದ ನಾನು ಏನೇ ಬರಿಬೇಕಾದ್ರೂ ಭಾಳ. ಆಮೇಲೆ ಅದರೊಳಗೆ ಕೊನೆಯ ಒಂದು ಅಕ್ಷರ ತಪ್ಪು ಬರ್ದಿತ್ತು ನೋಡಿ, ಇದು ತಪ್ಪು ಬರ್ದಿದ್ಯಾ ನೀನು ಒಂದು,
ಸೂಕ್ಷ್ಮವಾಗಿ ಗಮನಿಸ್ತೀರಿ. ಓಕೆ.
ಇದು ಅಕ್ಷರ ತಪ್ಪು, ಈ ಪದ ಬಳಸ್ಬಾರ್ದು ನೀನು ಅಂದರು.
ಹ್ಮ್ ಹ್ಮ್.
ಅವತ್ತಿಂದ ನಾನು ಏನೇ ಪತ್ರ ಬರೆದ್ರೆ, ಏನೇ ಒಂದು ಇನ್ವಿಟೇಷನ್ ಮಾಡಿದ್ರು ಒಂದಿನ ಇಕ್ಕೊಂಡು ನೋಡ್ಬಿಟ್ಟು ತಿರುಗಿ ಪ್ರಿಂಟ್ ಕೊಡ್ತೀನಿ.
ಓ
ಯಾಕೆಂದರೆ ಈ ತಿದ್ದಿದ್ದಂಥವ್ರು ಯಾರನ್ನ ಇದ್ರೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಸದಾ ಇವತ್ತು ನನಗೆ ಅವರು ಪ್ರಾತಸ್ಮರಣೀಯರು.
ಸೂಪರ್. ಅವ್ರ ಜೊತೆ ಬೆರೆಯೋಕೆ, ಅವರಿಂದ ಒಂದಿಷ್ಟು ಪಾಠ ಹೇಳ್ಸ್ಕೊಳ್ಳೋಕೆ, ಕಲಿಯೋಕೆ ಅವಕಾಶ ಸಿಕ್ತಲ್ಲ, ನಿಜವಾಗ್ಲೂ ನೀವು ಗ್ರೇಟ್ ಸರ್.
ಅಲ್ಲಲ್ಲ, ನನ್ನ ಬಾಳಿಗೆ ಅದು ಒಂಥರ ಜ್ಯೋತಿ,
ಹಂಡ್ರೆಡ್ ಪರ್ಸೆಂಟ್ ಈ ಕ್ಷಣಗಳನ್ನೆಲ್ಲ ಮರೆಯೋಕ್ಕಾಗೋದೇ ಇಲ್ಲ.
ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
<laughs>
ಅದಾದಮೇಲೆ ರಾಷ್ಟ್ರಕವಿ ಕುವೆಂಪು ಅವ್ರು ನೋಡಿದ್ದು ನಾನು.
ಓಕೆ.
ಕುವೆಂಪು ಅವರಂತೂ ಒಂದು ನನ್ನಂಥ ಪುಣ್ಯವಂತ ಏನು ಯಾರೂ ಇಲ್ಲ.
ಓಕೆ.
ಐದಾರು ಸತಿ ಭೇಟಿಯಾಗಿದ್ದೆ ವಿಶ್ವ ಕನ್ನಡ ಸಮ್ಮೇಳನದಿಂದ.
ಹೌದು, ಸೂಪರ್.
ಅದಕ್ಕಿಂತ ಮುಂಚೆ ಈ ಮಹಾಕವಿ ಕುವೆಂಪು ರಸ್ತೆ ಹೆಸರಿಟ್ಟು ಕಾರ್ಪೊರೇಷನ್ ಎಂಬತ್ತ್ಮೂರರಲ್ಲಿ ಅಸ್ತಿತ್ವ ಬಂತು.
ಹ್ಮ್.
ನಾವು ಇದು ಕೆ ಬಿ ಜಿ ರಸ್ತೆ ಅಂತ ಇತ್ತು.
ಹ್ಮ್.
ನಾವು ನವರಂಗಿಂದ ಗೀತಾಂಜಲಿ ಟಾಕೀಸ್ವರೆಗೂ ಕೇತ್ಮನಡಿ ಬೆರಿಲ್ ಗ್ರೌಂಡ್ ರಸ್ತೆ ಅಂತ ಇತ್ತು, ರೋಡ್ ಅಂತ.
ಓಕೆ.
ಅದಕ್ಕೆ ಮಹಾಕವಿ ಕುವೆಂಪು ರಸ್ತೆ ಹೆಸರಿಡಬೇಕು ಅಂತ ಹೊರಟು. ಕೊನೆಗೆ ಕಾರ್ಪೊರೇಷನ್ ಮಾಡೋಕ್ಕಾಗಲಿಲ್ಲ.
ಹ್ಮ್.
ನಾವೇನೇ ಒಂದು ಸ್ಟೆನ್ಸಿಲ್ ಮಾಡಿಸಿ, ಸ್ಟೆನ್ಸಿಲ್ ಹೊಡೆಯೋದು, ಹತ್ತು ರೂಪಾಯಿ ಕೊಡು ಅನ್ನೋದು, ಐದು ರೂಪಾಯಿ ಕೊಡು ಅನ್ನೋದು ಅಂಗಡಿಗೆ, ಅದು ಚಾಲನೆದು.
ಓಕೆ. ಓಕೆ.
ಎಂಬತ್ತ್ಮೂರರಲ್ಲಿ ಕಾರ್ಪೊರೇಷನ್ ಅಸ್ತಿತ್ವ ಬಂತು. ಆ ಸುಂದರರಾಜ್ ಅಂತ ಮೇಯರ್ ಆಗಿದ್ದರು. ಅವಾಗ ಮನವಿ ಕೊಟ್ಟು ಪ್ರತ್ ಆಮೇಲೆ ಆ ಸಂದರ್ಭದಲ್ಲಿ ಕೆಲವರು ಕುವೆಂಪು ಮಹಾಕವಿ ಕುವೆಂಪು ಅಂತ ಇಕ್ತೀಯ, ರಾಷ್ಟ್ರಕವಿ ಕುವೆಂಪು ಇಕ್ಕು ಅಂತ ಕೆಲವರು, ಇನ್ನು ಕೆಲವರು ಡಾಕ್ಟರ್ ಕೆ ವಿ ಪುಟ್ಟಪ್ಪ ರಸ್ತೆ ಅಂತ ಸಿಕ್ಕಿ ಅಂತಂದರು, ಇನ್ನು ಕೆಲವರು ಪುಟ್ಟಪ್ಪ ಅಂತ ಇಕ್ರಿ, ಇದು ಕುವೆಂಪು ಅಂತ ಇಕ್ರಿ ಅಂದರು.
ಹ್ಮ್.
ಆಮೇಲೆ ನಾನು ಹೇಳೋದಕ್ಕೆ ಮಾ ರಾಷ್ಟ್ರಕವಿ ಅಂತ ಇಕ್ಕು ಅಂತ ನಾನು ಮಹಾಕವಿ ಅಂತ ಇಕ್ಕಿದ್ದೀವಿ ಅಂತ. ಇಲ್ಲ, ನೀವು ಪಂಪನೇ ಮಹಾಕವಿ, ಅವ್ರ ಮುಂದೆ ಇದೆ ಅದು. ನಾನು ಹೇಳಿದೆ, ಅವತ್ತು ಮಹಾಕವಿ ಪಂಪ ಇರ್ಬೋದು, ಇವತ್ತಿನ ಮಹಾಕವಿ ಕುವೆಂಪು ಅವರೇ, ಅದಕ್ಕೆ ನಾವು ಕುವೆಂಪು ಇಕ್ತೀವಿ.
ಕೂಡೆ.
ಇನ್ನೊಬ್ಬರು ಅವತ್ತಿನ ರಾಜಕಾರಣದಲ್ಲಿ ಇದ್ದಂಥವ್ರು ಅವ್ರು ಹೇಳಿದ್ರು, ಏ ಡಾಕ್ಟರ್ ಕೆ ವಿ ಪುಟ್ಟಪ್ಪ. ನಾನು ಡಾಕ್ಟರ್ ಕೆ ವಿ ಪುಟ್ಟಪ್ಪ ಅಂದರೆ ಯಾರೋ ಡಾಕ್ಟ್ರ್ ಆಯ್ತಾನೋ ಇಲ್ಲ ಕಾಂಟ್ರಾಕ್ಟ್ರು ಪುಟ್ಟಪ್ಪ ಆಯ್ತಾನೋ, ಬೇಡಿ ಸರ್, ನಾವು ಬಳಸ್ತಾ ಕಾರ್ಪೊರೇಷನ್ ಅದು ಅಂಗೀಕಾರ ಆಯಿತು. ಅವತ್ತು ಹೇಮಾ ನಾಗಯ್ಯನವರು ನಮ್ಮ ಹಿರಿಯ ಸಾಹಿತಿಗಳು ಅದನ್ನು ನಿರ್ಣಯ ಮಂಡಿಸಿದ್ರು. ಕೆ ಅದು ಮಹಾಕವಿ ಕುವೆಂಪು ರಸ್ತೆ ದೊಡ್ಡ ಪ್ರಮಾಣದಲ್ಲಾಯಿತು. ಅವತ್ತಿನ ಕಾರ್ಪೊರೇಷನ್ ಕೈಲಿ ನಾವು ಉದ್ಘಾಟನೆ ಮಾಡ್ಸೋಕೆ ಬಿಡಲಿಲ್ಲ. ಇದೇ ನಾಗಪ್ಪ ಬ್ಲಾಕಲ್ಲಿ ಅವತ್ತು ನೆಕ್ಸ್ಟು ವರ್ಷದ ಮೇಯರ್ ಬಂದಂಥ ಪುಟ್ಟೇಗೌಡರಿದ್ದರು, ಚಿತ್ರನಟ ದಿನೇಶ್ ಇದ್ದರು, ಹೇಮಾ ನಾಗಯ್ಯನವರು, ಇವನ್ನೆಲ್ಲ ಇಟ್ಕೊಂಡು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸ್ದೆ.
ಸೂಪರ್.
ಅದಾದಮೇಲೆ ನಾವೇನು ಮಾಡ್ದೋ, ಕುವೆಂಪು ಅವ್ರನ್ನ ನೋಡೋಕ್ಕೆ ನಮ್ಮೆಲ್ಲ kannada ಸ್ನೇಹಿತರುಗಳೆಲ್ಲ ಕರ್ಕೊಂಡು ಹೋದೋ ಮೈಸೂರಿಗೆ.
ಮೈಸೂರಿಗೆ ಹೋಗಿದ್ರಿ? ಮೈಸೂರಿಗೆ, ಹೌದು ಹೌದು.
ಮೈಸೂರಿಗೆ ನಾವು ಆರ್ಡರ್ ಕಾಪಿ ಕೊಟ್ಟು ಮಹಾಕವಿ ಅವ್ರು ಹೇಳಿದ್ರು, ನೀವೆಲ್ಲ ಏನು ಮಾಡ್ತಾಯಿದ್ದೀರ?
ಹಾಂ.
ಇನ್ನೂ ಓದ್ತಾ ಇದ್ದೀವಿ. ಓದೋದು ಬಿಟ್ಟು ಇದೆಲ್ಲ ಕೆಲಸ ಯಾಕೆ ಮಾಡ್ತೀರಾ ನೀವು? ಅದು ಓದಬೇಕು, ಬದುಕು ನೋಡ್ಕೋಬೇಕು ಅಂತ ನಮಗೆ ಬುದ್ಧಿ ಹೇಳಿ, ಇವೆಲ್ಲ ಮಾಡಬಾರ್ದು ನೀವು, ಇವೆಲ್ಲ ಅವಶ್ಯಕತೆ ಇದೆಯಾ, ಇವೆಲ್ಲ ಬೇಕಿಲ್ಲ, ಇವೆಲ್ಲ ಬಯಸದ್ದಂಥದ್ದಲ್ಲ ಇದು ಅಂತ ಹೇಳಿ ಕೊನೆಗೆ ಒಂದು ವಿಶ್ವಮಾನವ ಸಂದೇಶದ ಪ್ರತಿಗಳು ಕೊಟ್ಟರು ನಮಗೆ.
ಹ್ಮ್. Yes sir. ಹ್ಮ್. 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 ಓಕೆ.
ಆ ಪ್ರತಿಗಳನ್ನು ನೀವು ಹಂಚಿ, ನೀವು ವಿಶ್ವಮಾನವರಾಗಿರ್ಬೇಕು, ನೀವು ಸಣ್ಣತನ ಬಿಡಬೇಕು, ಹೆಸರು ಕಡೋದು ಇವೆಲ್ಲ ಕಾಲ್ಪನಿಕ, ಇವೆಲ್ಲ ಇದು ನಶ್ವರ ಇದು ಅಂತ ಹೇಳಿ ನಮಗೆ ಬುದ್ಧಿ ಹೇಳೋದು ಕಳಿಸ್ತಂಥವ್ರು.
ಓಕೆ. ಹಾಂ. ಓಕೆ. ಹೌದು.
ನಂತರ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾರಾಯಣ ಕುಮಾರ್ ಅವ್ರ ಜೊತೆ, ಅದಕ್ಕಿಂತ ಮುಂಚೆ vatalnagaraj ಅವ್ರ ಜೊತೆ, ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಹೋಗಿ ಅವ್ರನ್ನ ಭೇಟಿ ಮಾಡುವಂಥದ್ದು ಅವಕಾಶ ಅದು ನಮಗೊಂದು. ನಾವು ಬಹುಶಃ ಕುವೆಂಪು ಅವ್ರನ್ನ ಸುಮಾರು ಒಂದು ಏಳೆಂಟು ಸತಿ ಭೇಟಿ ಆದ್ನಲ್ಲ ಅನ್ನೋದು ಸಂತೋಷ ಇವತ್ತು ಇದೆ ನನಗೆ.
ಖಂಡಿತ ಸರ್.
ಆ ಸ್ಫೂರ್ತಿ ನನಗೆ ಇವತ್ತು ಚೈತನ್ಯ. ಬಹುಶಃ ನನಗೆ ರಾಷ್ಟ್ರಕವಿ ಕು ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಸಾಮಾಜಿಕ ಚಿಂತಕ ಚಳುವಳಿಗಾರರಾಗಿದೆ. ಈ ಶತಮಾನದಲ್ಲಿ ನನಗೆ ಕುವೆಂಪು.
ಎಸ್
ಆಮೇಲೆ ಇದೆಲ್ಲರಿಗಿದವಾಗಿ ಸಾಂಸ್ಕೃತಿಕ ಪ್ರಜ್ಞೆ ಬೆಳೆಸ್ತಂಥವ್ರು ಡಾಕ್ಟರ್ ರಾಜ್ಕುಮಾರ್.
ಎಸ್ ಸರ್, ಖಂಡಿತ.
ಈ ಮೂರು ಜನ ನಾನು ಯಾವತ್ತೂ ನೆನೆಸ್ಕೊತೀನಿ.
ಪಾಲನೇತ್ರರವ್ರಿಗೆ ಮಠ ಮಂದಿರಗಳ ಸಂಪರ್ಕ, ಸಾಹಿತಿಗಳ ಸಂಪರ್ಕವೇ ಹೆಚ್ಚು ಅನ್ನೋ ಮಾತು. ಯಾಕೆ ನೀವು ಜಾಸ್ತಿ ಅಲ್ಲೇ ಜಾಸ್ತಿ ಗುರುತಿಸ್ಕೊಳ್ತೀರಿ?
ಇಲ್ಲ, ಆ ಥರದ್ದೇನಿಲ್ಲ. ಬಹುಶಃ ನನ್ನ ಬಾಲ್ಯದಲ್ಲಿ ನನಗೆ ಸಂಸ್ಕಾರ ಬೆಳೆದಿತ್ತು.
ಹ್ಮ್.
ನಾವು ನಮ್ಮ ಪೂರ್ವಿಕರು ಕನಕಪುರದ ದೇಗುಲ ಮಠದ ನಿರ್ವಾಣ ಸ್ವಾಮಿಗಳಾಗಿದ್ದರು, ಶಿವಯೋಗಿಗಳು. ಸುಮಾರು ನೂರ ಆರು ವರ್ಷ ಬದುಕಿದ್ರು.
ಓಕೆ. ಓ.
ನಮ್ಮ ಅಜ್ಜಿ ಮನೆ, ನಮ್ಮ ಊರು ವೀರೇಗೌಡದೊಡ್ಡಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಆ ಮನೆಗೆ ಇಂಥ ಸ್ವಾಮೀಜಿಗಳು ಬಂದಿಲ್ಲ ಅಂತ ಹೇಳಂಗಿಲ್ಲ.
ಹ್ಮ್.
ಬಂದ ಎರಡು ದಿನ ಮೂರು ದಿನ ಸ್ವಾಮೀಜಿಗಳಿರೋರು ಅವತ್ತು ಚಿಕ್ಕ ವಯಸ್ಸಲ್ಲೇ.
ಅವತ್ತೇ ನೀವು ಚಿಕ್ಕ ವಯಸ್ಸಲ್ಲೇ ಇದ್ದಾಗಲೇ? ಓಕೆ.
ಬಹುಶಃ ನಾನು ಆ ಹುಟ್ಟಿದ ಮನೆ ಅದೇನೆ.
ಹಾ,
ಎಲ್ಲ ಸ್ವಾಮೀಜಿಗಳ ದರ್ಶನನೂ ಅಲ್ಲೇ ಆಗ್ತಿತ್ತು ನನಗೆ.
ಅವರ ಆಶೀರ್ವಾದನೇ ಇರ್ಬೋದು.
ಆಶೀರ್ವಾದ ಇತ್ತು ನನಗೆ.
ಖಂಡಿತ.
ಇಮ್ಮಡಿ ನಿರ್ವಾಣ ಮಹಾಶಿವಯೋಗಿಗಳು, ಇವತ್ತೇನು ನಮ್ಮ ಸಿದ್ಧಗಂಗಾ ಶ್ರೀಗಳ ಹಿಂದಿದ್ದ ಉದ್ದಾನ ಶಿವಯೋಗಿಗಳು ಅಂತ ಹೇಳ್ತೀವಲ್ಲ, ಆ ಪರಂಪರೆ ಸಿದ್ದು ಅವರು ನನಗೆ palanethra ಅಂತ ನಾಮಕರಣ ಮಾಡಿದಂಥವ್ರು.
ಹ್ಮ್. ವಾವ್.
ಅವರು ನಾಮಕರಣ ಆದಮೇಲೆ ನನ್ನ ಬಾಲ್ಯದಲ್ಲಿ ಎಲ್ಲ ಸ್ವಾಮೀಜಿಗಳು ಬಂದಾಗ ಅವ್ರ ಮನೇಲಿ ಹೋಗಿರ್ತಿದ್ದೆ, ಮತ್ತು ಅವರ ಸಹವಾಸದಲ್ಲಿದ್ದೆ, ಅವ್ರ ಮಡಿಗಳಲ್ಲಿ ಹಿಂಬಡಿ ಸಿಗ್ತಿದ್ದೆ.
ಓಕೆ. ಹ್ಮ್.
ಇವತ್ತು ನನಗೆ ಕನಕಪುರ ದೇಗುಲ ಮಠದ ಇಮ್ಮಡಿ ಮಾಲಿಂಗ ಸ್ವಾಮಿಗಳು, ಕಂಚಿಕಲ್ ಬಂಡೆ ಮಠದ ಶಿವರುದ್ರ ಸ್ವಾಮಿಗಳು ಮತ್ತು ಅಂಕನಹಳ್ಳಿ ಗವಿ ಮಠದ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಇವರು ಮೂರು ಜನ ನನಗೆ ಸ್ಫೂರ್ತಿ. ಏನಕ್ಕೆ ಅಂದರೆ ನಮಗೆ ಅವ್ರು ಬಂದರೆ ನಮ್ಗೆ ವಿಶೇಷ ಊಟ, ವಿಶೇಷ ತಿಂಡಿಗಳು, ಮತ್ತು ನಾವು ಹುಡುಗರಿಗೆ ಗೊತ್ತಿರಲಿಲ್ಲ ಕಾಸು ಇಸ್ಕೊಳ್ಳೋದು ಸ್ವಾಮಿಗಳ ಹತ್ರನೇ.
ಓಕೆ. ಹ್ಮ್. ಓಕೆ.
ಅವ್ರಿಗೆ ಸೇವೆ ಮಾಡ್ತಿದ್ವಲ್ಲ, ಕಾಸು ಕೊಡೋರು.
ಹಾ.
ಆಮೇಲೆ ಅವ್ರದ್ದು ಅವಾಗ ಜೀಪುನಲ್ಲಿ ಬರೋರು, ಕುದುರೆ ಮೇಲೆ ಬರೋರು.
ಹ್ಮ್. ಹ್ಮ್.
ನಾವೇನು ಮಾಡೋದು, ನಮಗೊಂದು ಕುದುರೆ ಮೇಲೆ ಓಡಿಸಿ ಕರ್ಕೊಂಡೋಗಿ ನೀವು.
ಹ್ಮ್.
ಕೊನೆಗೆ ಅವ್ರಿಗೆ ಹೇಳಿಬಿಟ್ಟು ಒಂದು ಕುದುರೆ ರೌಂಡ್ ಓಡಿಸೋರು.
ಓಕೆ.
ಆಮೇಲೆ ಆ ಜೀಪಲ್ಲಿ ರೌಂಡ್ ಓಡಿಸೋರು.
ಹಾ.
ಆಮೇಲೆ ಬಾಲ್ಯದಲ್ಲಿ ನಮಗೆ ಅವರು ಪೂಜೆ ಮಾಡೋ ಟೈಮ್ಗೆ ಅವರು ಹೂವು ತಗೊಂಬರೋದು, ಹೂವು ಇಕ್ಕೋದು, ಇದೆಲ್ಲ ಮಾಡೋದ್ರಿಂದ ಆ ಸಂಸ್ಕಾರ. ಮತ್ತು ನಮ್ಮ ಅಜ್ಜಿಯವರು ಇದ್ದರು, ಹೊನ್ನಮ್ಮನವರು, ನಮ್ಮ ತಾತ ಇದ್ದರು ವೀರಣ್ಣವರು, ತೆಂಗಿನ ಮರದಟ್ಟಿ ವೀರಣ್ಣವರು ಅಂತ. ಅವರು ನಮಗೆ ಆ ಸಂಸ್ಕಾರ ಸಂಸ್ಕೃತಿ, ನಮ್ಮ ಊರ ಹಬ್ಬಗಳು ನಡೀತಿತ್ತು.
ಹ್ಮ್.
ನಮ್ಮ ಊರಿನ ವೀರಭದ್ರ ಸ್ವಾಮಿಯ ಕೊಂಡ ನಡೀತಿತ್ತು. ಇಡೀ ಊರಿನ ಜನ ಎಲ್ಲ ಸೇರ್ತಿದ್ರು. ಅಲ್ಲಿ ಭಾಳಷ್ಟು ಜನ ಸ್ವಾಮೀಜಿಗಳು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ರು. ಆ ಬಾಲ್ಯದಲ್ಲೇ ನನಗೆ ಆ ಸಂಸ್ಕಾರ ಸಂಸ್ಕೃತಿ ಬೆಳೆದು ಇವತ್ತು ಯಾವುದೋ ಒಂದು ಕುಗ್ರಾಮದಿಂದ ಬಂದಂತನೂ ಕರ್ನಾಟಕದ ಬೀದರಿಂದ ಚಾಮರಾಜನಗರದವರೆಗೂ, ಬೆಳಗಾವಿಯಿಂದ ಕೋಲಾರದವರೆಗೂ ಬಹುಶಃ ಎಲ್ಲ ಮಠ ಮನೆಗಳು ಸಂಪರ್ಕ ಇಟ್ಕೊಂಡೆ.
ಖಂಡಿತ.
ಆ ಸಂಪರ್ಕ, ಅವರ ಆಶೀರ್ವಾದ ಬಲ ನನಗೆ ಇವತ್ತು ಶ್ರೀರಕ್ಷೆಯಾಗಿದೆ.
palanethra ಅವರು ಮನ್ಸು ಮಾಡಿದ್ರೆ ರಾಜಕೀಯವಾಗಿ ಬೆಳಿಬೋದಿತ್ತು, ಒಬ್ಬ ಕಾರ್ಪೊರೇಟರ್ ಆಗಿ ಅಥವಾ ಯಾವುದೋ ಒಂದು ಬೋರ್ಡ್ಗೆ ಡೈರೆಕ್ಟರ್ ಆಗಿ, ಅಥವಾ ಇನ್ನು ಬೇರೆ ಬೇರೆ ರೀತಿಯಲ್ಲಿ ತಾವು ಬೆಳಿಬೋದಿತ್ತು. ಅದು ನನಗೆ ಗೊತ್ತಿಲ್ಲ. ಯಾವ್ಯಾವ ಬೇಕಾದ್ರೂ ನಿಮ್ಗೆ ಬಹಳಷ್ಟು ಆಪರ್ಚುನಿಟಿಗಳು ತಮ್ಮ ಒಂದು ಜರ್ನಿಯಲ್ಲಿ ಬಂದಿರ್ಬೋದು. ಯಾಕೆ ತಾವು ಆ ಕಡೆ ಒಲವೇ ತೋರಿಸ್ಲಿಲ್ಲ? ಈ ಕಡೆ ಹೋರಾಟ, ಸಂಸ್ಕೃತಿ, ಆಚಾರ ವಿಚಾರ, ಈತ ಈ ಇತ್ತನೆ ಈ ಕಡೆನೇ ಜಾಸ್ತಿ ತಮ್ಮ ಒಲವು ಬೆಳೆಯುತ್ತೆ. ಕಾರಣ ಏನಿರ್ಬೋದು ಸರ್?
ನನಗೆ ಮೊದಲು ಒಂದು ಕಡೆ ಸಂಸ್ಕಾರ ಸಂಸ್ಕೃತಿ ಬೆಳೆದ್ರೆ ನಂತರ ಬೆಳೆದಿದ್ದು ಕನ್ನಡದ ಪ್ರಜ್ಞೆ.
ಓಕೆ.
ನನಗೆ ರಾಜಕೀಯದ ಆಸಕ್ತಿ ಏನಿಲ್ಲ.
ಹ್ಮ್
ನನಗೆಲ್ಲ ರಾಜಕೀಯ ಸ್ನೇಹಿತರುಗಳು ಇದ್ದಾರೆ, ಪಕ್ಷಗಳು.
ಹಾ
ಆದರೆ ಇವತ್ತವರೆಗೂ ನಾನು ಯಾವುದೇ ರಾಜಕೀಯ ಪಕ್ಷದ ಕಚೇರಿಗೆ ಹೋದಂಥವನಲ್ಲ, ಯಾವುದೇ ಪಕ್ಷದ ಸದಸ್ಯನೂ ಅಲ್ಲ.
ಹ್ಮ್
ನನಗೆ ಕನ್ನಡವೇ ಉಸಿರು, ಕನ್ನಡಿಗವೇ ನನ್ನ ಬದುಕು, ಕರ್ನಾಟಕದ ಚಿಂತನೆ ನನ್ನ ತನ್ನ ಕೊನೆ ತನಕ ಉಸಿರು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇವತ್ತು palanethra ಅಂದರೆ ಎಲ್ಲನೂ ಹೋದ ತಕ್ಷಣ palanethra ಅವರ ಕನ್ನಡದ ಹೋರಾಟಗಾರರು, ಇದು ನನಗೆ ಹೆಸರು ಬಂದಿದೆ.
ಹ್ಮ್
ಯಾವುದೇ ರಾಜಕೀಯ ಪಕ್ಷದನಾಗಿದೆ, ಅವ್ನು ಬಿ ಜೆ ಪಿಯವನು ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ಸೂ ಆಗಲಿ, ಬಿ ಜೆ ಪಿಯನಾಗಲಿ, ದಳದವನಾಗಲಿ, ಇನ್ನೊಬ್ಬ ಆಗಲಿ, palanethra ಅಂದರೆ ಬಿಡ್ರಿ ಅವರು ಕನ್ನಡದ ಹೋರಾಟ ಮಾಡ್ತಾರೆ, ಕನ್ನಡದ ಬಗ್ಗೆ ಕೆಲಸ ಮಾಡ್ತಾಯಿದ್ದಾರೆ, ಅವರು ಸಹ ನನಗೆ ಬೆಂಬಲಿಸ್ತಾರೆ, ಮಾರ್ಗದರ್ಶನ ಮಾಡಿದ್ದಾರೆ.
ಹ್ಮ್
ಕೇವಲ ಒಂದು ಪಕ್ಷಕ್ಕಾಗಿದ್ದರೆ ನಾನು ಇವತ್ತಿನ ಕಲುಷಿತ ವಾತಾವರಣದ ರಾಜಕೀಯ ವ್ಯವಸ್ಥೆಯಲ್ಲಿ ನಾನು ದೂರ ಉಳಿದಿದ್ದೇ ಒಂಥರ ಒಳ್ಳೆಯ ಬೆಳವಣಿಗೆ. ಕಾರಣ ಇಷ್ಟೇ, ನಾನು ಹೋಗಿದ್ರೆ ಇವತ್ತು ನನ್ನ ಜೊತೆಲಿದ್ದವರು ಅನೇಕರು ಒಂದೊಂದು ರಾಜಕೀಯ ಪಕ್ಷಕ್ಕೆ ಹೋದರು, ಅಲ್ಲಿ ಕಾರ್ಪೊರೇಟರ್ ಆಗಿರ್ಬೋದು, ನನ್ನ ಜೊತೆಲಿ ನನ್ನ ಜೊತೆಲಿ ಹೋರಾಟ ಮಾಡ್ಕೊಂಡು ಬಂದಂಥವ್ರು ಸುಮಾರು ಒಂದು ನೂರು ನೂರ ಐವತ್ತು ಜನ ಕಾರ್ಪೊರೇಟರ್ಗಳವ್ರೆ ಬೆಂಗಳೂರಿನಲ್ಲಿ.
ಓ ಓಕೆ.
ಕೆಲವು ಎಮ್ ಎಲ್ ಎಗಳಾಗವ್ರೆ, ಮಂತ್ರಿಗಳಾಗವ್ರೆ, ಅದರೆಲ್ಲ ಅವರು ಮಾಜಿ ಆದರು.
ಹಾ ಹಾ
ನಮ್ಮ ಸ್ನೇಹಿತರೊಬ್ಬರು ಹೇಳ್ತಿದ್ರು, ನಾವೆಲ್ಲ ಮಾಜಿಗಳದು, ಆದರೆ palanethra ಯಾವತ್ತೂ ಮಾಜಿ ಆಗಲ್ಲ, ಅವನು ನಿರಂತರವಾದ ಹೋರಾಟಗಾರ ಅಂತ ಹೇಳಿದ್ರು.
ಸತ್ಯ ಸತ್ಯ ಸರ್, ಸತ್ಯ.
ಅದು ಹೆಮ್ಮೆ ನನಗಿದೆ.
ಎಸ್.
ಯಾಕೆ ನನ್ನನ್ನು ಗುರುತಿಸಿರೋದು ಒಬ್ಬ ಕನ್ನಡದ ಹೋರಾಟಗಾರನಾಗಿ, ಒಬ್ಬ ಕನ್ನಡದ ಸೇವಕನಾಗಿ.
ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಹೋರಾಟ, ಹೋರಾಟದ ಬಗ್ಗೆ, ಹೋರಾಟಗಾರರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್, ಒಂದು ಲೈನಲ್ಲಿ ಹೇಳೋದಾದ್ರೆ?
ಸರ್, ಹೋರಾಟಗಾರರ ಬಗ್ಗೆ ಅನೇಕರು ಅನೇಕ ರೀತಿಯ ವ್ಯಾಖ್ಯಾನ ಮಾಡ್ತಾರೆ.
ಹೌದು ಸರ್,
ಬಹಳ ನೋವಾಗ್ತದೆ. ಯಾಕೆಂದರೆ ಕನ್ನಡದ ಹೋರಾಟಗಾರರು ಅವ್ರ ಬದುಕನ್ನು ನೋಡಿದಾಗ, ಅವ್ರ ಮನೆಗೆ ಹೋದಾಗ, ಅವರ ಪರಿಸ್ಥಿತಿಗಳನ್ನು ನೋಡಿದಾಗ ಎಂಥವ್ರಿಗೂ ದುಃಖ ತರ್ತದೆ. ಅವ್ರ ಮನೆ ವಾತಾವರಣ ನೋಡ್ಬಿಟ್ರೆ ಕಣ್ಣಲ್ಲಿ ನೀರು ಬರ್ತದೆ.
ಹೌದು ಸರ್,
ಮತ್ತು ಅವ್ರು ಯಾವುದೇ ರಾಜಕೀಯ ಪಕ್ಷದ ಸದಸ್ಯರಲ್ಲ, ಯಾವುದೇ ಬೆಂಬಲಿಗರಲ್ಲ, ಯಾವುದೇ ಶ್ರೀಮಂತರಲ್ಲ.
ಹೌದು.
ಅವರು ಸಾಮಾನ್ಯ ಜೀವನ.
ಸಾಮಾನ್ಯ ಜೀವನ ಮಾಡ್ತಾ ಇರ್ತಾರೆ. ಹೌದು ಸರ್, ಹೌದು
ಹೂವು ಕಟ್ತಾರೆ, ತರಕಾರಿ ಮಾರ್ತಾರೆ, ತಳ್ಳಗಾಡಿ ಮಾರ್ತಾರೆ, ತಳ್ಳಗಾಡಿಯಲ್ಲಿ ತರಕಾರಿ ಮಾರ್ತಾರೆ, ಆಟೋ ರಿಕ್ಷಾ ಚಾಲಕರು, ಬೀದಿಗೆಯಲ್ಲಿ ಕಸ ಹೊಡೆಯೋರು ಇದ್ದಾರೆ ಕನ್ನಡ ಹೋರಾಟದಲ್ಲಿ, ಹೋಟೆಲ್ ಕಾರ್ಮಿಕರ ಕೆಲಸ ಇದ್ದಾರೆ.
ಹೌದು ಹೌದು ಸರ್.
ಸರ್, ಇವತ್ತು ಹೋರಾಟ ಮಾಡಿದವರು ಅರವತ್ತು ವರ್ಷ ಎಪ್ಪತ್ತು ವರ್ಷ ನನ್ನ ಹತ್ರದಿಂದ ನೋಡಿದ್ದೀನಿ. ಅವ್ರ ಮಕ್ಕಳು ಮದುವೆ ಮಾಡೋಕ್ಕಾಗಿಲ್ಲ,
ಹ್ಮ್
ಆರೋಗ್ಯಕ್ಕೆ ಒಂದು ಮಾತ್ರೆ ತೊಗೊಳಕ್ಕಾಗ್ತಾ ಇಲ್ಲ, ಸುಸೈಡ್ ಮಾಡ್ಕೊಂಡಿದ್ದಾರೆ, ರೈಲಿಗೆ ತಳೆ ಕೊಟ್ಟಿದ್ದಾರೆ, ಮನೆ ಬಿಟ್ಟು ಓಡೋಗಿದ್ದಾರೆ, ಮನೆ ಸಂಸಾರ ಒಡೆದೋಗಿದೆ.
ಓಕೆ.
ಇದನ್ನು ಯಾರು ಆಲೋಚನೆ ಮಾಡ. ಕನ್ನಡ ಹೋರಾಟಗಾರರು ಅಂದರೆ ರೋಲ್ ಕಾಲ್ ಅಂತಾರೆ, ಹೆಂಡತಿ ಮಕ್ಕಳು ಸಾಕಲ್ಲ ಅಂದರೆ, ಅವ್ರ ಹೆಂಡತಿ ಮಕ್ಕಳು ಸಾಕ್ತಿದ್ರು ಪರವಾಗಿಲ್ಲ, ಈ ರಾಜ್ಯಕ್ಕಾಗಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರಲ್ಲ, ಅದನ್ನು ನಾವು ಗೌರವಿಸ್ಬೇಕಾಯ್ತದೆ.
ಹೌದು ಸರ್. ಎಲ್ಲೋ ಒಂದಿಷ್ಟು ಬೆರಳೆಣಿಕೆಯಷ್ಟು ಜನರ ಒಂದಿಷ್ಟು ಕೆಟ್ಟ ಯೋಚನೆಗಳು, ಕೆಟ್ಟ ನಡೆ, ಒಂದಿಷ್ಟು ಅವರು ನಡ್ಕೊಳ್ತಕ್ಕಂಥ ರೀತಿ, ಎಲ್ಲ ಹೋರಾಟಗಾರರು ಕೂಡ ಸರಿ ಇಲ್ಲ ಅನ್ನೋ ಮಟ್ಟಕ್ಕೆ ಜನರು ಯೋಚನೆ ಮಾಡೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಯ್ತಾ ಅಂತ.
ಅಲ್ಲ, ನಿರ್ಮಾಣ ಕಾರಣ ನಮ್ಮಲ್ಲಿದ್ದಂಥ ಕೆಲವು ವ್ಯಕ್ತಿಗಳಿಂದ ಆಗ್ತವೆ.
ಹೌದು.
ಆಮೇಲೆ ಯಾರೋ ಒಂದರಿಂದ ಎರಡು ಪರ್ಸೆಂಟ್ ಇರ್ಬೋದು.
Yes sir.
ಸಮಾಜ ಆದಮೇಲೆ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ.
ಹೌದು.
ಆದರೆ ಕನ್ನಡ ಹೋರಾಟಗಾರರು ಇವತ್ತು ಯಾರೋ ಹೇಳ್ತಾರೆ, ಆ ರಾಜ್ಯೋತ್ಸವ ಹಂಗೆ ಮಾಡಿದ್ರು ಅಂತ. ಇವತ್ತು ಅವ್ರ ಮನೆಯಿಂದ ತಂದು ಮಾಡೋಕ್ಕಾಯ್ತದ?
ಹೌದು.
ಒಂದು ರಾಜ್ಯೋತ್ಸವ ಮಾಡ್ಬೇಕಾದ್ರೆ ಇವತ್ತು ಲೈಟನ್ನು ಬಾಡಿಗೆ ಕೊಡಬೇಕು, ಆಟ ಕಟ್ಟನ್ ಕಾಸು ಕೊಡಬೇಕು, ಆರ್ಕೆಸ್ಟ್ರನೋ ಅಥವಾ ಸಂಗೀತ ಕಾರ್ಯಕ್ರಮ ಕೊಡಬೇಕು, ಮತ್ತು ಅಲ್ಲಿ ವ್ಯವಸ್ಥೆಗಳ ಬಗ್ಗೆ ಯಾರು ತರ್ತಾರೆ? ಅವ್ರ ಮನೆಯಿಂದ ತರಕಾಯ್ತದ?
ಸರ್.
ಇವತ್ತು ಈ ಟೀಕೆ ಮಾಡೋರು ರಾಷ್ಟ್ರೀಯ ಪಕ್ಷಗಳನ್ನ ಯಾಕೆ ಟೀಕೆ ಮಾಡಲ್ಲ? ಅವ್ರೇನು ಕೊಳ್ಳೆ ಹೊಡಿತಾವ್ರಲ್ಲ ರಾಜ್ಯನ, ಗಣಿ ಹೆಸರಿನಲ್ಲಿ, ಶಿಕ್ಷಣದ ಹೆಸರಿನಲ್ಲಿ, ಭೂ ಕಬಳಿಕೆ ಹೆಸರಿನಲ್ಲಿ, ಮತ್ತು ಬಾ ಮಾಡಬಾರ್ದೆಲ್ಲ ಮಾಡ್ತಾರಲ್ಲ, ಅವ್ರ ಬಗ್ಗೆ ಜನ ಯಾಕೆ ಮಾತಾಡೋದಿಲ್ಲ?
ಹ್ಮ್ ಹೌದು
ಕನ್ನಡ ಹೋರಾಟಗಾರರು ತಿಂದರೆ ಒಂದು ಊಟ ಮಾಡಿರ್ಬೋದು ಅವನು,
ಹೌದು.
ಅವನು ಏನೋ ಒಂದ್ಕೆ ವಸೂಲು ಮಾಡಿದ್ರೆ ಒಂದು ಊಟ ಮಾಡಿರ್ಬೋದು, ಬಿಟ್ಟರೆ ಅವನೇನು ಮನೆಗೆ ಹೋಗಿ ಏನು ಕೋಟ್ಯಾಂತರ ರೂಪಾಯಿ ಯಾರು ಕೊಡುವಂಥ ಜನ ಇಲ್ಲ.
ಹೌದು.
ಆದರೆ ಇಡೀ ಭೂ karnataka ನೇ ಮಾರ್ತಾ ಇದ್ದಾರೆ. ಅವ್ರ ಬಗ್ಗೆ ನಮ್ಮ ಜನ ಯಾಕೆ ಮಾತಾಡ್ತಾ ಇಲ್ಲ?
ಮಾತಾಡೋದಿಲ್ಲ.
ಶಿಕ್ಷಣದ ಹೆಸರಿನಲ್ಲಿ ದಂಧೆಗೋರು ನಡೀತಾ ಇದೆ, ಗಡಿ ಹೆಸರಿನಲ್ಲಿ, ಇದು ಗಣಿ ಹೆಸರಿನಲ್ಲಿ ಇಡೀ karnataka ನೆಲಸಮ ಆಗ್ತದೆ, ಪ್ರಕೃತಿ ನಾಶ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾಕೆ ಹೊರ ರಾಜ್ಯದಿಂದ ಬಂದು ಇಲ್ಲಿ ವಸಾಹತ ಮಾಡಿ ತಮ್ಮ ತಳಪುರ ತಳ ಊರ್ಕೊಂಡು karnataka ದರೋಡೆ ಮಾಡ್ತಾ ಇರೋರ್ ಬಗ್ಗೆ ಯಾರು ಮಾತಾಡ್ತಿಲ್ಲ. ಯಾರೋ ಒಬ್ಬ ಕನ್ನಡ ಹೋರಾಟಗಾರ ಹತ್ತು ರೂಪಾಯಿ ತಿಂದ ಅಂದ್ಬಿಟ್ಟು ಅವನ್ನ ರೋಲ್ ಕಾಲ್ ಅಂತ ಹೇಳ್ತಿರಲ್ಲ, ಹಂಗಾರೆ ಈ ನಾಡಿನಲ್ಲಿ ದುಡಿಬ ಅವನು ಅವನ ಹೆಂಡತಿ ಮಕ್ಳಿಗೆ ಏನು ಮಾಡ್ಬೇಕು ಅವನು?
ಹೌದು
ಇವತ್ತು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇವತ್ತು ಅವ್ನ ಕಷ್ಟ ಗೊತ್ತಿದೆ.
ಹೌದು.
ಇವತ್ತು ಯಾರೋ ಒಬ್ಬ ಹತ್ತು ರೂಪಾಯಿ ಕೊಡ್ತೀನಿ ಅಂತ, ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿರ್ತಾನೆ, ಅವ್ನು ನಂಬಿ ಕಾರ್ಯಕ್ರಮ ಮಾಡಿರ್ತಾನೆ, ಅವ್ನ ಕಾರ್ಯಕ್ರಮಕ್ಕೂ ಬರಲ್ಲ. ಆಕಸ್ಮಿಕ ಬಂದರು ಬೆಳಗ್ಗೆ ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ದು ಅವ್ನು ನಾಪತ್ತೆ ಆಗಿರ್ತಾನೆ, ಬೆಳಗ್ಗೆ ಮಾತಾಡ್ಸಲ್ಲ.
ಹೌದು ಸರ್.
ಇವತ್ತು ನಮ್ಮ ಇಷ್ಟೆಲ್ಲ ಮಾತಾಡ್ತೀವಲ್ಲ, ನಮ್ಮ ಸಾಹಿತಿಗಳಾಗಲಿ ಕಲಾವಿದರಾಗಲಿ ಕನ್ನಡ ಹೋರಾಟಗಾರರು ಎಷ್ಟು ನಿರ್ಕ್ ನಿಕೃಷ್ಟವಾಗಿ ನಡ್ಕೊಂಡಿದ್ದಾರೆ ಅಂತ ನನ್ನ ನನಗೆ ಗೊತ್ತು.
ಹೌದು ಸರ್.
ಅವ್ರ ಮನೆಗೆ ಕಾರ್ ಕಳಿಸ್ಬೇಕು,
ಹ್ಮ್
ನಮ್ಮ ಪುಸ್ತಕ ತಗೊಳ್ರಿ ಅಂತಾರೆ.
ಹ್ಮ್
ಎಲ್ಲಿಂದ ತರ್ತಾರೆ ಇವರು?
ಸತ್ಯ ಸರ್.
ಕಾರ್ಯಕ್ರಮ ಮಾಡೋದೇ ಕಷ್ಟ.
ಹೌದು.
ನಮ್ಮ ನಾವು ಅಭಿಮಾನದಿಂದ ಅವನ್ನ ಆರಾಧಿಸಿ ನಿಮ್ಗೆ ಗೌರವಿಸ್ತೀವಿ, ಬನ್ನಿ ಸ್ವಾಮಿ ನೀವು ಕನ್ನಡ ಸೇವೆ ಮಾಡಿದರೆ ಸನ್ಮಾನ ಮಾಡ್ತಿದ್ರೆ ನಮ್ಮ ಮನೆ ಕಾರ್ ಕಳಿಸಿ.
ಹೌದು ಹೌದು. ಅವ್ರಿಗೆ ಗೌರವ ಕೊಡೋದಲ್ಲದೆ ಅವರ ಬೇಡಿಕೆಗಳನ್ನು ಈಡೇರಿಸ್ಬೇಕು.
ಇವತ್ತು ಈಡೇರಿಸೋ ಸ್ಥಿತಿ ಬಂದಿದೆ.
ಹೌದು ಸರ್.
ಆಮೇಲೆ ಒಬ್ಬ ಕನ್ನಡ ಹೋರಾಟಗಾರರನ್ನ ಯಾರನ್ನ ಹೋಗಿ ಬೆಂತಟ್ಟಿದ್ದಾರೆ ನೀವು?
ತುಂಬಾ ಕಡಿಮೆ.
ಕನ್ನಡದ ಹೋರಾಟಗಾರರ ಬಗ್ಗೆ ತಾತ್ಸಾರ ಮನೋಭಾವ ಬೇಡ. ಈ ನಾಡಿನಲ್ಲಿ ಏನಾದರೂ ತಮ್ಮ ಬದುಕನ್ನೇನ ಅರ್ಪಿಸ್ಕೊಂಡಿದ್ರೆ, ಉದಾಹರಣೆ ನಿಮ್ಗೆ ಒಂದು ಹೇಳ್ತೀನಿ, ಕೇಸರಿ ಗೋಪಿನಾಥ್ ಅಂತ.
ಹ್ಮ್
ಕೇಸರಿ ಗೋಪಿನಾಥ್ ಇಡೀ ಬೆಂಗಳೂರು ನಡುಗೋದು ಅವ್ನು ನೋಡಿದ್ರೆ, ಕನ್ನಡ ಹೋರಾಟಗಾರ.
ಓಕೆ.
ಆದರೆ ಕೊನೆ ಕೊನೆಗೆ ತನ್ನ ಬದುಕು ಮಾಡೋಕ್ಕಾದೆ ಚನ್ನಪಟ್ಟಣದಲ್ಲಿ ಹೋಗಿರ್ತಾನೆ, ಕನಕ ಔಷಧಿ ತೊಗೊಳಕ್ಕೆ ಹೋದ ರೈಲು ತಲೆ ಕೊಡ್ತಾನೆ.
ಜೀವನ ಮಾಡೋಕ್ಕಾಗದೆ.
ಹ್ಞೂ, ನೀವು ಜಯರಾಮ್ ಆಟೋ ಜಯರಾಮ್ ಅಂತ ಹೆಸರು ಕೇಳಿದ್ರ ಕನ್ನಡ ಚಳುವಳಿಲಿ?
ಕೇಳಿದ್ದೀನಿ ಸರ್.
ಭಾಳ ಪ್ರಾಮಾಣಿಕವಾಗಿ ಕೆಂಪಾಪುರ ಅಗ್ರಹಾರದವನು.
ತನ್ನ ಆರೋಗ್ಯ ಸುಧಾರಣೆ ಮಾಡೋಕ್ಕಾಗಲಿಲ್ಲ, ಮಗಳು ಮದುವೆ ಮಾಡೋಕ್ಕಾಗಲಿಲ್ಲ. ಕೊನೆಗೆ ಇತ್ತೀಚಿನ ಒಂದೊಂದೂವರೆ ವರ್ಷದ ಹಿಂದೆ ಆಟೋ ಪ ಪತ್ರಿಕೆ ಅಂತ ಒಂದು ಪತ್ರಿಕೆ ನೋಡ್ತಿದ್ದ ಕನ್ನಡದ ಹೋರಾಟಗಾರ, ಯೂನಿವರ್ಸಿಟಿಲಿ ನೇಣ ಕಾಣಿಸುತ್ತ.
ಓಕೆ, ಈಗ ಇತ್ತೀಚೆಗೆ ನಡೆದ ಘಟನೆ.
ಇತ್ತೀಚೆಗೆ ಘಟನೆ.
ಓಕೆ.
ಬಹುಶಃ ಎಲ್ಲ ಕನ್ನಡ ಹೋರಾಟಗಾರರು ಭಾಳ ಹತ್ರದಲ್ಲಿದ್ದವು ನಾನು. ಇಂಥ ನೂರಾರು ಇದೆ. ಇವತ್ತು ಬದುಕರ ಜೊತೆಗೆ ಕನ್ನಡ ಕಟ್ಕೊಂಡಿದ್ದಾರೆ, ಕನ್ನಡ ಜೊತೆಗೆ ಬದುಕನ್ನು ಕಟ್ಕೊಂಡಿದ್ದಾರೆ. ಬೇರೆ ಯಾರು ಮಾಡಿದ್ದಾರೆ? ಅವ್ರ ರಾಜಕೀಯ ಪಕ್ಷದವ್ರು ಮಾಡಿದಾರಾ ಅಥವಾ ಯಾರ ಬಂಡವಾಳಶಾಹಿಗಳು ಮಾಡಿದಾರಾ?
ಹ್ಮ್
ಕನ್ನಡದ ಹೆಸರಿನಲ್ಲಿ ಶ್ರೀಮಂತಿಕೆಯನ್ನು ಬೆಳೆಸ್ಕೊಂಡಿರುವಂಥ ದೊಡ್ಡ ದೊಡ್ಡ ಉದ್ದಿಮೆದಾರರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಕಲಾವಿದರು ಮಾಡಿದ್ದಾರೆ. ಅದನ್ನು ಒದೆ ತಿಂತಾರೆ, ಕೇಸ್ ಹಾಕಿಸ್ಕೊತಾರೆ, ನ್ಯಾಯಾಲಯ ಕಲೀತಾರೆ.
ಹೌದು ಸರ್, ಖಂಡಿತ ಸರ್.
ಆಮೇಲೆ ಕನ್ನಡಿಗರು ಸಂಘಟನೆ ಇಲ್ಲ, ಕನ್ನಡ ಪರ ಸಂಘಟನೆಗಳು ಸಂಘಟನೆ ಇಲ್ಲ ಅಂತ ಒಂದು ಕೂಗನ್ನ ಹರಿದು ಬಿಡ್ತಾ ಇರ್ತಾರೆ ಮೊದಲು.
ಹೌದು
ನಾನು ಒಂದು ಮಾತನ್ನು ಹೇಳ್ತೀನಿ, ನದಿಗಳು ಹರಿತಾ ಇರ್ತೇವೆ, ಸೇರೋದು ಮಾತ್ರ ಸಮುದ್ರನೇ.
ಹೌದು.
ಹಾಗೆ ನಮ್ಮಲ್ಲಿ ನೂರಾರು ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ನಮ್ಮ ಗುರಿ ಕನ್ನಡ, ಕನ್ನಡಿಗ, karnataka. ಇದು ಹಿತರಕ್ಷಣೆನೇ ನಮ್ಮ ಗುರಿನೇ ವಿನ ನಾವು ಎಲ್ಲಿ ಸೇರ್ತೀವಿ ಎಲ್ಲಿ ಬಿಡ್ತೀವಿ ಅದು ಮುಖ್ಯ ಅಲ್ಲ.
ಎಸ್,
ಆದರೆ ನಮ್ಮ ಗುರಿ ರಾಜ್ಯದ ಅಭಿವೃದ್ಧಿ. ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕನ್ನಡ ಹೋರಾಟಗಾರರ ಧ್ವನಿಯನ್ನು ನಾವು ಕ್ಷೀಣಿಸಿದರೆ karnatakaವನ್ನು ನಾವು ಒಂಥರ ಪಕ್ಕಕ್ಕೆ ಸರಿದಂಗೆ ಆಯ್ತದೆ. ಕರ್ನಾಟಕದ ಸಮಸ್ಯೆ ಕೇಳೋರಿಲ್ಲ, ಕನ್ನಡಿಗರ ಬದುಕನ್ನು ಹಸನು ಮಾಡೋರು ಯಾರೂ ಇಲ್ಲ, ಕನ್ನಡ ಸಂಸ್ಕೃತಿ ಬೆಳೆಸೋರು ಯಾರೂ ಇಲ್ಲ.
ಖಂಡಿತ
ಇವತ್ತೇನಾದರೂ ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರ ಭದ್ರವಾಗಿ ಕನ್ನಡವನ್ನು ಜಾರಿಗೊಳಿಸಿದ್ರೆ ಮಾತ್ರ ಕರ್ನಾಟಕದಲ್ಲಿ ಕನ್ನಡ ಉಳಿಯೋಕ್ಕೆ ಸಾಧ್ಯ. ಇವತ್ತು ನೀವು ಪ್ರ ಪ್ರತ್ಯೇಕ ಯೂನಿವರ್ಸಿಟಿಗಳು ಕೊಡ್ತಾ ಇದ್ದೀರಾ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ.
ಹೌದು,
ಇವತ್ತು ಅವರು ಕನ್ನಡವನ್ನು ಅನುಷ್ಠಾನ ಮಾಡ್ತಾ ಇಲ್ಲ, ಕನ್ನಡ ಸಹ ವಿಷಯ ಇಲ್ಲ.
ಮಾಡ್ತಾ ಇಲ್ಲ.
ಮೊದಲು ಸರ್ಕಾರದ ನಮ್ಮ ಯೂನಿವರ್ಸಿಟಿಲಿ ಒಂದು ಕನ್ನಡ ಅಧ್ಯಯನ ಒಂದು ಟೆಸ್ಟ್ ಇತ್ತು.
ಬಹಳಷ್ಟು ಶಾಲೆಗಳಲ್ಲಿ ಸರ್ ಶಿಕ್ಷಕರು ಕನ್ನಡವನ್ನ ಬಳಸಿದ್ರೆ ಅವರನ್ನ ಕೆಲಸದಿಂದ ವಜಾ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಕೆಲಸದಿಂದಲ್ಲ. ಇವತ್ತು ನಮ್ಮ ಕನ್ನಡದ ಬಗ್ಗೆ ನಮ್ಮ ರಾಜಕಾರಣಿಗಳು ನಡೆಸ್ತಾರೋ ಇನ್ಸ್ಟಿಟ್ಯೂಷನ್ಗಳಿದೆಯಲ್ಲ, ನಮ್ಮ ಕನ್ನಡಿಗರೇ ನಡೆಸೋಂಥ ಇನ್ಸ್ಟಿಟ್ಯೂಷನಲ್ಲಿ ಫೈನ್ ಆಗ್ತಾವೆ,
ಹೌದು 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 ಸರ್.
ಫೈನ್ ಆಗ್ತಾ ಇದ್ದಾರೆ. ಇಲ್ಲಿ ಬಂದು ಭಾಷಣ ಮಾಡ್ತಾರೆ ಕನ್ನಡದ ಬಗ್ಗೆ.
ಹ್ಮ್ ಹ್ಮ್.